ವಿಶ್ವವಿಖ್ಯಾತ ಮೈಸೂರಿನ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ದಸರಕ್ಕೆ ಭರದ ಸಿದ್ಧತೆ ನಡೆಯುತ್ತೆ. ದಸರಾ ಪ್ರಾರಂಭ ಆಗೋದೇ ಈ ಒಂದು ಕಾಡಂಚಿನಲ್ಲಿ. ಯಾಕಂದ್ರೆ ವೀರನ ಹೊಸಳ್ಳಿಯಲ್ಲಿ ಈ ಒಂದು ಅಂಬಾರಿ ಆನೆಗಳಿಗೆ ವಿಶೇಷವಾಗಿ ಪೂಜೆ ಮಾಡಿ ಜಿಲ್ಲಾಡಳಿತದಿಂದ ಅದ್ದೂರಿಯಾಗಿ ಸ್ವಾಗತಗಳನ್ನ ಮಾಡಲಾಗ್ತಿದೆ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ ಈ ಬಾರಿ ಅರ್ಜುನನ ಇಲ್ಲದ ದಸರಾ ಯಾವ ರೀತಿ ನಡೆಯುತ್ತೆ ಅನ್ನೋ ಒಂದು ಕುತೂಹಲ ಸಾರ್ವಜನಿಕರಲ್ಲಿದೆ. ಸೊ ಅರ್ಜುನನನ್ನ ರೀಪ್ಲೇಸ್ ಮಾಡ್ತಾನಾ ಏಕಲವ್ಯ ಅನ್ನೋ ಒಂದು ಪ್ರಶ್ನೆ ಕೂಡ ಎದ್ದಿದೆ. ಯಾಕಂದ್ರೆ ಅರ್ಜುನನನ್ನೇ ಹೋಲ್ತಕ್ಕಂಥ ಒಂದು ಮುಖಭಾವ, ಗಜಗಾಂಭೀರ್ಯ ಮತ್ತೆ ಆ ಒಂದು ಅರ್ಜುನನಿಗಿರ್ತಕ್ಕಂಥ ಹೈಟ್ ಕೂಡ ಏಕಲವ್ಯನಿಗಿದೆ. ಈ ಒಂದು ಕಾರಣಕ್ಕಾಗಿ ಈ ಬಾರಿಯ ದಸರಾದ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ಏಕಲವ್ಯ. ಏಕಲವ್ಯ ಆ ಮೂಡಿಗೆರೆಯಲ್ಲಿ ಸರಿಯಾಗಿರ್ತಕ್ಕಂಥ ಆನೆ, ಈ ಒಂದು ಆನೆ ಇದೇ ಮೊದಲ ಬಾರಿಗೆ ಮೈಸೂರು ದಸರಾದಲ್ಲಿ ಪಾಲ್ಗೊಳ್ತಾ ಇದೆ. ಈ ಒಂದು ಏಕಲವ್ಯ ಈ ಬಾರಿ ದಸರಾವನ್ನ ಎಷ್ಟರ ಮಟ್ಟಿಗೆ ಪೂರೈಸ್ತಾನೆ ಅನ್ನೋ ಕುತೂಹಲ ಇದೆ. ಈಗಾಗಲೇ ನಾಲ್ಕು ವರ್ಷಗಳಿಂದ ದಸರಾದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಮಾವತರು ಈ ಬಾರಿ ಮೊದಲ ಬಾರಿಗೆ ಆನೆಯನ್ನೇ ಏರಿರ್ತಕ್ಕಂಥದ್ದು. ಮೈಸೂರು ದಸರಾ ಅಂದ್ರೆ ಅರ್ಜುನ ಅನ್ನೋ ಒಂದು ಕಲ್ಪನೆ ಸಾರ್ವಜನಿಕರಿಗೆ ಇತ್ತು. ಅರ್ಜುನನ ಒಂದು ಅಕಾಲಿಕ ನಿಧನದಿಂದ ಆ ಒಂದು ಅರ್ಜುನನ ಸ್ಥಾನವನ್ನು ಯಾರು ರೀಪ್ಲೇಸ್ ಮಾಡ್ತಾರೆ ಅನ್ನೋ ಒಂದು ಕುತೂಹಲ ಎಲ್ಲರಿಗೂ ಇದೆ. ಯಾಕಂದ್ರೆ ಮೈಸೂರು ದಸರಾ ಮತ್ತೆ ಜಂಬೂ ಸವಾರಿ ಅಂದ್ರೆ ಅದರ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದೇ ಈ ಒಂದು ಆನೆಗಳು. ಈ ಆನೆಗಳನ್ನು ಪಳಗಿಸ್ತಕ್ಕಂಥದ್ದು, ಅವಕ್ಕೆ ತರಬೇತಿಯನ್ನು ಕೊಡ್ತಕ್ಕಂಥದ್ದು ತುಂಬ ಕಟ್ಟುನಿಟ್ಟಿನ ಕೆಲಸವನ್ನ ಈ ಮಾವುತರುಗಳು ಮಾಡ್ತಾರೆ. ಯಾಕಂದ್ರೆ ಮಾವುತರುಗಳೊಟ್ಟಿಗೆ ಆನೆಗಳು ಭಾವನಾತ್ಮಕವಾಗಿ ಸಂಬಂಧಗಳನ್ನು ಹೊಂದಿರ್ತವೆ, ಮಾತನಾಡ್ತವೆ ಅನ್ನೋ ಒಂದು ಪ್ರತೀತಿ ಇದೆ. ಹೀಗಾಗಿ ವಿಶ್ವವಿಖ್ಯಾತ ದಸರಾದಲ್ಲಿ ಏಕಲವ್ಯ ಮೊದಲ ಬಾರಿಗೆ ಪಾಲ್ಗೊಂಡ್ರು ಕೂಡ ಅರ್ಜುನನನ್ನ ಏಕಲವ್ಯನಲ್ಲಿ ನೋಡ್ಲಿಕ್ಕೆ ಜನಗಳು ಸಾಕಷ್ಟು ಕುತೂಹಲ ಇದೆ. ಅರ್ಜುನನಿಗಿರ್ತಕ್ಕಂಥ ಒಂದು ಆಕಾರ ಮತ್ತು ಹೈಟ್ ಕೂಡ ಇರೋದ್ರಿಂದ ಒಂದು ಪ್ಯಾರಲಲ್ ಬಾರಿ ಆನೆಯಾಗಿ ಏಕಲವ್ಯನನ್ನ ಅರಣ್ಯ ಇಲಾಖೆಯವರಿಗೆ ಆಗ್ಲೇ ತರಬೇತಿ ಕೊಟ್ಟು ಸಿದ್ಧತೆ ಮಾಡಿದ್ದಾರೆ. ಮೊದಲನೆಯ ದಸರಾದಲ್ಲಿ ಪಾಲ್ಗೊಳ್ತಿರ್ತಕ್ಕಂಥ ಈ ಒಂದು ಏಕಲವ್ಯ ಆನೆ ಏನಿದೆ, ಈ ಒಂದು ಆನೆ ಈ ಬಾರಿ ದಸರಾದಲ್ಲಿ ಪ್ರಮುಖ ಆಕರ್ಷಣೆ ಆಗ್ತದೆ. ಯಾಕಂದರೆ ಪ್ರತಿ ಬಾರಿ ಕೂಡ ಜಿಲ್ಲಾಡಳಿತ ಮತ್ತು ದಸರಾ ಕಮಿಟಿಯವರು ಮತ್ತು ಅರಣ್ಯ ಇಲಾಖೆಯವರು ಒಂದು ಅಂಬಾರಿ ಆನೆಯ ಜೊತೆಗೆ ಮತ್ತೊಂದು ಅಂಬಾರಿ ಆನೆಯನ್ನು ಪ್ಯಾರಲಲ್ ಆಗಿ ಇಟ್ಕೊಂಡಿರ್ತಾರೆ. ಯಾವುದೇ ಒಂದು ಬದಲಾವಣೆಯ ಸನ್ನಿವೇಶ ಅಥವಾ ಆರೋಗ್ಯದ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ಮತ್ತೊಂದು ಆನೆ ಸಿದ್ಧತೆ ಇರಬೇಕು, ಅಂಬಾರಿಯನ್ನು ಹೊರಲಿಕ್ಕೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಯಾಕಂದರೆ ಅರ್ಜುನನ ಒಂದು ಅಕಾಲಿಕ ಮರಣ ಇಡೀ ವಿಶ್ವದಲ್ಲಿ ಕಣ್ಣೀರನ್ನು ಹಾಕ್ಸಿತ್ತು. ಆ ಒಂದು ಕಣ್ಣೀರಿನ ಒಂದು ನೋವನ್ನು ಏಕಲವ್ಯ ಮರೆಸ್ತಾನ ಅನ್ನೋ ಒಂದು ಕುತೂಹಲ ಇದೆ. ಸೇಮ್ ಆ್ಯಸ್ it is ಅರ್ಜುನನನ್ನೇ ಹೋಲ್ತಕ್ಕಂಥ ಏಕಲವ್ಯಗಾಗಲೇ ಸಿಂಗಾರಗೊಂಡು ಮೈಸೂರಿನ ಅರಮನೆಗೆ ಎಂಟ್ರಿ ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, ಗುಡ್ news Kannada, ವೀರನಹೊಸಳ್ಳಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.